ಅಂಕಲ್, ಎಲ್ಲರೂ ಊಟಕ್ಕೆ ಹೋದ್ರು, ನೀವು ಊಟ ಮಾಡಕ್ಕೆ ಹೋಗಿ ಅಂಕಲ್. ಎಲ್ಲರನ್ನೂ ಕರೀತಾ ಇದ್ದಾರೆ.
ಹೆತ್ತಪ್ಪನ್ನ ಅಂಕಲ್ ಅಂದ್ಬಿಟ್ಯಾ? ಸುಂದ್ರಿ, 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 ಮಗಳೇ ಸುಂದ್ರಿ, ಒಂದ್ ನಿಮಿಷ ನಿಂತ್ಕೋ ಅಮ್ಮ. ಯಾಕೆ ಮಗಳೇ ನನ್ನನ್ನು ಅಂಕಲ್ ಅಂತ ಕರೆದ್ಬಿಟ್ಟೆ?
ಮತ್ತೆ ಏನು ಮಾಡಲಿ, ನೀವೇ ಹೇಳಿ. ಏನಂತ ಕರೆದ್ರೂ ನೀವು ಕೋಪ ಮಾಡ್ಕೋತೀರಾ. ಅಲ್ಲೆಲ್ಲ ಜನ ಕರೀತಾ ಇದ್ದಾರೆ, ಅದಕ್ಕಾಗಿ ನಿಮ್ಮನ್ನ ಏನಂತ ಕರಿಬೇಕಂತ ಗೊತ್ತಾಗ್ತೆ ಅಂಕಲ್ ಅಂತ ಅಂದ್ಬಿಟ್ಟೆ. ನನ್ನನ್ನು ಕ್ಷಮಿಸ್ಬಿಡಿ. ನನ್ನಿಂದ ಏನಾದರೂ ತಪ್ಪಾಗಿದ್ರೆ ನನ್ನನ್ನು ಕ್ಷಮಿಸ್ಬಿಡಿ.
ಮಗಳೇ ಸುಂದ್ರಿ, ಇಷ್ಟು ದಿನ ನೀನು ಕಷ್ಟಪಟ್ಟಿದ್ದು ನನಗೆ ಗೊತ್ತಾಗದೆ ಹೋಯ್ತು ಮಗಳೇ, ನನಗೆ ಗೊತ್ತಾಗದೆ ಹೋಯ್ತು ಮಗಳೇ. ನನ್ನ ಕ್ಷಮಿಸ್ಬಿಡು, ನನ್ನ ಕ್ಷಮಿಸ್ಬಿಡಮ್ಮ. ಈ ಅಪ್ಪ ನಿನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದಾನೆ ಮಗಳೇ, ಕ್ಷಮೆ ಕೇಳ್ತಾ ಇದ್ದಾನೆ. ನೀನು ಇಷ್ಟೆಲ್ಲ ಕಷ್ಟಪಟ್ಟಿದೀಯ ಅಂತ ನನಗೊಂಚೂರು ಗೊತ್ತಾಗ್ದಂಗೆ ಹೋಯ್ತಲ್ಲ ಮಗಳೇ, ನನಗೆ ಗೊತ್ತಾಗ್ದ ಹೋಯ್ತಲ್ಲ ಮಗಳೇ. ಯಾಕಮ್ಮ ನನಗೊಂದು ಮಾತು ನೀನು ತಿಳಿಸ್ಲಿಲ್ಲ? ಮಾತಾಡು.
ಅಪ್ಪ, ಅಪ್ಪ, ನೀವು ಅಳ್ತಾ ಇದ್ದೀರಾ ಅಪ್ಪ. ಇಲ್ಲಿ ನೋಡಿ ಅಪ್ಪ, ಅಪ್ಪ ನೀವು ಕಣ್ಣೀರು ಹಾಕ್ಬೇಡಿ ಅಪ್ಪ. ನಾನು ಯಾವ ಕಷ್ಟನೂ ಅನುಭವಿಸಿಲ್ಲ ಅಪ್ಪ. ನೀವು ಕಣ್ಣೀರು ಹಾಕ್ಬೇಡಿ ಅಪ್ಪ. ಅಪ್ಪ, ನೀವು ಕಣ್ಣೀರು ಹಾಕಿದ್ರೆ ನನಗೆ ತಡ್ಕೊಳಕ್ ಆಗಲ್ಲ ಅಪ್ಪ. ಅಪ್ಪ ಪ್ಲೀಸ್ ಅಪ್ಪ, ನೀವು ಕಣ್ಣೀರು ಹಾಕ್ಬೇಡಿ.
ನಾನು ತಪ್ಪು ಮಾಡಿದೆ ಮಗಳೇ, ನಾನು ತಪ್ಪು ಮಾಡಿದೆ. ಒಂದು ದಿನಾನು ನಿನ್ನ ಬಗ್ಗೆ ನಾನು ಮನೇಲಿ ಹೇಗಿದೀಯಾ, ಏನು ಮಾಡ್ತಿರ್ತೀಯ ಅಂತ ತಿಳ್ಕೊಳ್ದೆ. ಸುಮ್ಮನಾಗ್ಬಿಟ್ಟೆ ಮಗಳೇ, ಸುಮ್ಮನಾಗ್ಬಿಟ್ಟೆ. ನಿಮ್ಮ ಚಿಕ್ಕಮ್ಮ ನಿನಗಷ್ಟೆಲ್ಲ ಚಿತ್ರಹಿಂಸೆ ಕೊಟ್ರು ಯಾಕೆ ಮಗಳೇ ಸುಮ್ಮನೆ ಇದ್ದೆ? ಈ ಅಪ್ಪನಿಗೆ ಹೇಳ್ಬೇಕು ಅಂತ ನಿಂಗೆ ಅನಿಸ್ಲಿಲ್ವಾ ಮಗಳೇ?
ಅಪ್ಪ ಪ್ಲೀಸ್ ಅಪ್ಪ, ಸುಮ್ಮನಿರಪ್ಪ, ಅಳ್ಬೇಡಪ್ಪ. ಇದು ಮದುವೆ ಮನೆ ಅಪ್ಪ. ಅಪ್ಪ ಸುಮ್ಮನಿರಪ್ಪ. ನೀನು ಈ ರೀತಿ ಅಳೋದನ್ನ ನನ್ನ ಕೈಯಿಂದ ನೋಡೋಕ್ಕಾಗಲ್ಲಪ್ಪ. ನಿನ್ನ ಕೈ ಮುಗಿತೀನಿ ಅಪ್ಪ, ಕಣ್ಣೀರು ಹಾಕ್ಬೇಡ, ಕಣ್ಣೀರನ್ನ ಒರೆಸ್ಕೋ ಅಪ್ಪ. ನಂಗೆ ಆಶೀರ್ವಾದ ಮಾಡುವಪ್ಪ. ಮದುವೆ ಆದಾಗಿಂದನು ನನ್ನ ಕೊರಳಲ್ಲಿ ತಾಳಿ ಬಿದ್ದಾಗಿಂದನೂ ನಿನ್ನ ಆಶೀರ್ವಾದ ನನಗೆ ಸಿಕ್ಕಿಲ್ಲ. ನನಗೆ ಆಶೀರ್ವಾದ ಬೇಕು ಅಪ್ಪ, ಆಶೀರ್ವಾದ ಮಾಡುವಪ್ಪ.
100 ಕಾಲ ಸುಖವಾಗಿ ಬಾಳಮ್ಮ. ನಿನ್ ನಗ್ನಗ್ತಾ 100 ವರ್ಷ ನಿನ್ನ ಗಂಡನ ಜೊತೆ ಸುಖವಾಗಿ ಬಾಳು. ಎದ್ದೇಳಮ್ಮ, ಎದ್ದೇಳು. ಯಾಕೆ ಮಗಳೇ ಈ ಅಪ್ಪನಿಗೊಂದು ಮಾತು ಹೇಳ್ದೆ ಮದುವೆ ಆದೆ, ಈ ಅಪ್ಪನಿಗೆ ಹೇಳಬೇಕು ಅಂತ ನಿಂಗೆ ಅನಿಸ್ಲಿಲ್ವಾ? ಯಾಕಮ್ಮ? ನಾನೇನಾದರೂ ನೀ ಹೇಳಿದ್ರ ನಾನಿನ್ನ ಇಬ್ಬರನ್ನು ಬೇರೆ ಮಾಡ್ತಿದ್ನಾ? ಇಲ್ಲ ಮಗಳೇ, ನೀನು ಒಂದು ಮಾತು ನನಗೆ ಹೇಳಿದ್ರೆ ನೀನು ಪ್ರೀತಿ ಮಾಡೋ ಹುಡುಗನ್ನೇ ನಿನಗೆ ಗ್ರ್ಯಾಂಡಾಗಿ ಮದುವೆ ಮಾಡಿಸ್ತಿದ್ದೆ. ಆದರೆ ಯಾಕಮ್ಮ ನನಗೆ ಹೇಳ್ತಾ ಹೋದೆ? ನಿನ್ನಪ್ಪನಿಗೆ ಒಂದು ಮಾತು ಹೇಳ್ಬೇಕಂತ ಅನಿಸ್ಲಿಲ್ವಾ ನಿನಗೆ?
ಇಲ್ಲ ಅಪ್ಪ, ನಾನು ಪಾಪಿ. ನಿನ್ನ ಪ್ರೀತಿಗೆ ನಾನು ಅರ್ಹಳಲ್ಲಪ್ಪ. ನೀನು ಎಷ್ಟು ಪ್ರೀತಿ ಮಾಡ್ತಾ ಇದ್ದೆಯಪ್ಪ ನನ್ನ, ಆದರೂ ನಾನು ನಿನಗೆ ಮೋಸ ಮಾಡಿದೆ ಅನ್ನೋ ನೋವು ನನಗೆ ದಿನ ದಿನ ಚುಚ್ಚಿಕೊಳ್ತಾ ಇತ್ತು ಅಪ್ಪ. ಅಪ್ಪನ ಪ್ರೀತಿನ ಕಳ್ಕೊಂಡೆ, ಅಪ್ಪನ ಪ್ರೀತಿನ ಕಳ್ಕೊಂಡೆ. ನನ್ನ ಅಪ್ಪನಿಗೆ ಅಪ್ಪಂಗೆ ನಾನು ಹೇಳಿಲ್ಲ, ಅಪ್ಪನ ನಾನು ಹೇಳಬೇಕಾಗಿತ್ತು ನನ್ನಪ್ಪ ಒಪ್ಕೋತಾ ಇದ್ರು ಅಂತ. ಆಮೇಲೆ ಅನಿಸ್ತು, ಅಪ್ಪ ನಾನು ತಪ್ಪಾಯ್ತು ಅಪ್ಪ, ನಾನು ತಪ್ಪು ಮಾಡಿದೆ, ನನ್ನ ಕ್ಷಮಿಸ್ಬಿಡು ಅಪ್ಪ, ನನ್ನ ಕ್ಷಮಿಸ್ಬಿಡು.
ನಾನು ಪಾಪಿ ಮಗಳ, ನಾನು ಪಾಪಿ. ಒಂದು ಮಾತು ನನ್ನ ಮಗಳಿಗೆ ಈ ಮದುವೆ ನಿನಗೆ ಇಷ್ಟನಾ ಅಂತ ನಾನು ಕೇಳ್ದ ಹೋಗ್ಬಿಟ್ನಲ್ಲ, ನಾನು ಕೇಳ್ದ ಹೋಗ್ಬಿಟ್ನಲ್ಲ. ನಾನು ನಿನಗಿಂತ ದೊಡ್ಡ ಪಾಪಿ ಅದನ್ ಮಗಳ, ದೊಡ್ಡ ಪಾಪಿ ಅದನು. ಒಂದು ಮಾತು ಮಗಳ ನಿನಗೆ ಈ ಮದುವೆ ಇಷ್ಟನಾ ಅಂತ ನಾನು ಕೇಳಿದ್ರ ನಿನ್ನ ಮನಸ್ಸಿನಲ್ಲಿ ಏನೈತಂತ ನೀನು ಹೇಳ್ತಿದ್ದಲ್ಲ, ನೀನು ಹೇಳ್ತಿದ್ದಿ. ನೀನು ಯಾಕೆ ಹಿಂಗೆ ಮಾಡ್ತಿದ್ದಿ? ನೀನು ಹಿಂಗೆ ಮಾಡ್ತಾ ಇರಲಿಲ್ಲ, ನಾನು ಹಿಂಗೆ ಮಾಡ್ತಾ ಇರಲಿಲ್ಲ. ಆದ್ರೂ ಮಗಳ, ನೀನು ಯಾಕಮ್ಮ ಇಷ್ಟೆಲ್ಲ ನೋವು ಅನುಭವಿಸಿ ನನಗೊಂದು ಮಾತು ತಿಳಿಸ್ತಾ ಹೋದಿ?
ಇಲ್ಲಪ್ಪ, ನನ್ನಂಥ ಮಗಳು ನಿಂಗೆ ಹುಟ್ಟಬಾರ್ದು ಅಪ್ಪ, ನಿಂಗೆ ಹುಟ್ಟಬಾರ್ದಾಗಿತ್ತು. ನಾನು ಚಿಕ್ಕವಳಿದ್ದಾಗಿಂದನೂ ನನಗೆ ಎಷ್ಟು ಮುದ್ದಾಗಿ ಬೆಳೆಸ್ದೆ, ಎಷ್ಟು ಪ್ರೀತಿ ಮಾಡಿದೆ. ಆದರೆ ನಾನು ನಿನಗೆ ಗೊತ್ತಿಲ್ದಿರೋ ಹಾಗೆ ಮದುವೆ ಆಗ್ಬಿಟ್ಟೆ. ಒಂದು ಮಾತು ನಿಂಗೆ ತಿಳಿಸ್ಲಿಲ್ಲ.
ಯಾಕೆ ಮಗಳ, ಯಾಕೆ ಮಗಳ ನನ್ನ ಮನಸ್ಸಿಗೆ ನೋವು ಮಾಡಿ ಹೋಗ್ಬಿಟ್ಟಿ? ಈ ಅಪ್ಪಂಗ ಒಂದು ಮಾತು ಹೇಳಿದ್ರ ನಾ ಮುಂದೆ ನಿಂತು ನಿನಗೆ ಮದುವೆ ಮಾಡ್ತಿದ್ನಲ್ಲ ಮಗಳ, ನಾ ಮುಂದೆ ನಿಂತ ನಿನಗೆ ಮದುವೆ ಮಾಡಿಸ್ತಿದ್ನಿ. ಆದ್ರ ನೀನು ನನಗೆ ಹೇಳ್ದಂಗೆ ಹೋಗಿ ಮದುವೆ ಆಗ್ಬಿಟ್ಟಲ್ಲ ಮಗಳ. ಅಷ್ಟು ಬ್ಯಾಡವಾಗ್ಬಿಟ್ಟೆ ನನಗೆ. ನಾನು ಅಷ್ಟು ಬ್ಯಾಡವಾಗ್ಬಿಟ್ಟೆ ನಿನಗೆ.
ಇಲ್ಲಪ್ಪ, ನಾನು ತಪ್ಪು ಮಾಡಿಬಿಟ್ಟೆ ಅಪ್ಪ, ನಾನು ತಪ್ಪು ಮಾಡಿದ್ದೀನಿ, ನನ್ನ ಕ್ಷಮಿಸ್ಬಿಡಪ್ಪ. ನೀನು ಕಣ್ಣೀರು ಹಾಕ್ಬೇಡ, ನಿನ್ನ ಕಣ್ಣೀರು ನನಗೆ ನೋಡೋಕ್ಕಾಗಲ್ಲ. ನನ್ನಿಂದಾಗಿ ನಿನ್ನ ಕಣ್ಣಲ್ಲಿ ನೀರು ಬಂದ್ರೆ ನಾನು ಸತ್ತೇ ಹೋಗ್ತೀನಪ್ಪ, ನಾನು ಸತ್ತೇ ಹೋಗ್ತೀನಿ. ಇಷ್ಟು ದಿನ ನನ್ನ ಅಪ್ಪ ನನ್ನ ಜೊತೆ ಮಾತಾಡಿಲ್ಲ, ನನ್ನ ಅಪ್ಪ ನನ್ನ ಜೊತೆ ಮಾತಾಡಿಲ್ಲ ಅಂತ ಸಾಯ್ತಾ ಇದ್ದೆ. ಈಗ ನನ್ನ ಸಲುವಾಗಿ ನನ್ನಪ್ಪ ಕಣ್ಣೀರು ಹಾಕ್ತಾನಂದ್ರೆ ನಾನು ಸತ್ತೋಗ್ತೀನಪ್ಪ. ನಾನು ಇದ್ರೇನು ಉಪಯೋಗ? ನಾನು ಇದ್ದು ಸತ್ತಂಗಪ್ಪ, ನಾನು ಇದ್ದು ಸತ್ತಾಗೆ. ನಾ ಕಡೆ ಹೋದಾಗ ಇವರಿಬ್ರು ನಿಂತ್ಕೊಂಡ ಮಾತಾಡಕತ್ರನ, ಅಪ್ಪ ಮಗಳ ಕಣ್ಣೀರು ಹಾಕೊಂತ ನಿಂತಾರ. ಅಯ್ಯೋ ಶಿವಣ, ಇವರಿಬ್ರು ಒಂದಾಗ್ಬಾರ್ದು, ಇವರಿಬ್ರು ಒಂದಾಗ್ಬಾರ್ದು. ಇವ್ರಿಗೆ ಏನಾರ ಮಾಡ್ಬೇಕ ನಾನು, ಏನಾರ ಮಾಡ್ಬೇಕಲ್ಲ. ಏನ್ ಮಾಡೋದು? ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ? ಇಲ್ಲ ಇಲ್ಲ, ಇವರಿಬ್ರು ಒಂದಾಗಕ ನಾನು ಏನಾದರೂ ಮಾಡಿ ದೂರ ಮಾಡ್ಬೇಕ. ಬರ್ತಾನೆ ಬರ್ತಾನೆ, ಒಂದು ನಿಮಿಷನಾಗ ಏನಾರ ಒಂದು ಐಡಿಯಾ ಮಾಡ್ಕೊಂಡು ಬರ್ತಾನೆ. ಇಲ್ಲಿ ನಿಂತ್ರೆ ಇವ್ರು ನೋಡ್ಕೊಂತಾರೆ, ನನಗೆ ಏನು ಯೋಚನೆಗಳು ಬರಂಗಿಲ್ಲ, ಬರಂಗಿಲ್ಲ.
ಆಯ್ತು ಮಗಳ, ಆಯ್ತು, ನಾನೇನನ್ನ ಕ್ಷಮಿಸೇನಿ. ನೀನ್ ನಿನ್ ಗಂಡನ ಜೊತೆ ಗಂಡನ ಮನೆ ನಕ್ಕೊಂತ ಇರ. ನಾ ನಿನ್ನ ಮದುವೆಗೆ ಒಪ್ಪಿಗೆ ಕೊಟ್ಟೆ. ಅಳಿಯಂದ್ರೆ ಎಲ್ಲಿ? ಅಳಿಯಂದ್ರೆ ಯಾಕೆ ಬಂದಿಲ್ಲ? ಅವ್ರನ್ನ ಕರ್ಕೊಂಬರ್ಬೇಕಿಲ್ಲ? ಹಾ, ಅಳಿಯಂದ್ರನ್ನ ಕರ್ಕೊಂಬರ್ಬೇಕಿಲ್ಲ ಮಗಳ?
ಇಲ್ಲಪ್ಪ, ಅವರು ಫಾರಿನ್ದಾಗದಾರ. ಈಗ ನಾನು, ನಮ್ಮ ಅತ್ತಿ, ನಮ್ಮ ಮಾವ, ಆಮೇಲೆ ನಮ್ಮ ಮಾವರು ಇಲ್ಲ, ಅವರು ಅಲ್ಲೇ ಇದಾರ. ಅಜ್ಜಮ್ಮ, ಅಜ್ಜ ಮತ್ತು ಅವ್ರ ಮಗಳು ಎಲ್ಲರೂ ಸೇರಿ ಅದೀವಿ.
ಕಣ್ಣೀರು ಒರೆಸ್ಕೊ ಮಗಳ, ನಿನ್ ಕಣ್ಣಾಗಿನ ನೀರನ್ನು ನಾನು ನೋಡಕ್ ಆಗಿಲ್ಲ. ನಿನಗೆ ಭಾಳ ಭಾಳ ಅಂದ್ರೆ ಭಾಳ ಬೈದ್ಬಿಟ್ನಿ ನಾನು, ಭಾಳ ಬೈದ್ಬಿಟ್ನಿ ಮಗಳ, ಭಾಳ ಬೈದ್ಬಿಟ್ನಿ.
ಇಲ್ಲಪ್ಪ, ನೀನ್ ಬೈದ ಮತ್ತೆ ಯಾರು ಬೈಯಕ್ಕಾಗ್ತತಿ ನನ್ನ? ನೀನ್ ಬೈಯಕ್ಕೂ ಹೊಡಿಯಕ್ಕೂ ಎಲ್ಲ ಮಾಡೋಕ್ಕೂ ನಿನಗಷ್ಟಪ್ಪ ಇರೋದು, ನಿನಗಷ್ಟಪ್ಪ ಎಲ್ಲ ಇರೋದು. ಅಯ್ಯೋ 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 ಅಯ್ಯೋ, ನನ್ನ ಗಂಡನ ತೆಚ್ಚಾಕೊಂಡು ನಿಂತು ಬಿಟ್ಲೇನಿಕಿ. ಅಂದ್ರೆ ಇವನು ಒಪ್ಕೊಂಡ ಬಿಟ್ಟನ ಮಗಳ ಪ್ರೀತಿಗೆ. ಅಯ್ಯೋ, ನಾನೇನು ಮಾಡ್ಲೀಗ? ಹೋಗಿ ಬರೋರಾಗ ಇವರಿಬ್ರು ಒಂದಾಗ್ಬಿಟ್ರು. ಇನ್ನು ಇವ್ರನ್ನ ಬ್ಯಾರೆ ಮಾಡಕ್ ಆಗಂಗಿಲ್ಲ, ಇನ್ನು ಇವ್ರನ್ನ ಬ್ಯಾರೆ ಮಾಡಕ್ ಆಗಂಗಿಲ್ಲ ನನಗೆ. ಅಪ್ಪ, ಚಿಕ್ಕಮ್ಮ ಏನೇ ಮಾಡಿದ್ರು ನನ್ನ ಒಳ್ಳೇದಕ್ಕೆ ಅನ್ಕೊಂಡು ನಾನು ಸುಮ್ಮನೆ ಹಾಕಿದ್ದೆಪ್ಪ. ಅದನ್ನೆಲ್ಲ ನಾನು ನಿನಗೆ ಹೇಳಬೇಕು ಅಂತ ಇರ್ತಿರ್ಲಿಲ್ಲ. ಆದ್ರೆ ನೀ ನನಗೆ ಯಾವಾಗ ಬೈದೆಲ್ಲ, ಮನೆ ಬಿಟ್ಟು ಹೊರಗೆ ಹೋಗು, ನೀ ನನ್ನ ಮಗಳಲ್ಲ ಅಂದೆಲ್ಲ, ಅವತ್ತಿನಿಂದ ನಾನು ಸತ್ತೋಗ್ಬಿಟ್ಟಿದ್ದೆಪ್ಪ. ದೇಹದಲ್ಲಿ ಜೀವ ಆಯಿತು, ಆದರೆ ಮನಸ್ಸಲ್ಲಿ ನೀನಿದ್ಯಪ್ಪ. ನಿನ್ನ ಮಗಳಲ್ಲ ಅಂತ ಒಂದೇ ಒಂದು ಮಾತು ಅಂದಿರೋದಕ್ಕೆ ನಾನು ಸತ್ತೇ ಹೋಗಿದ್ದೆಪ್ಪ, ನಾನು ಸತ್ತೇ ಹೋಗಿದ್ದೆ. ನೋಡೋದಕ್ಕೆ ಇದ್ದೆ ಅಷ್ಟೇ, ಆದರೆ ನಾನಂತೂ ಅವತ್ತೇ ಸತ್ತು ಹೋಗಿದ್ದೆ ಅಪ್ಪ. ಯಾವಾಗ ನನ್ನಪ್ಪ ನನ್ನ ಮಗಳೇ ಅಂತ ಕರೀತಾನೋ, ಸುಂದ್ರಿ ಅಂತ ಕರೀತಾನೋ ಅಂತ ನಿನಗೋಸ್ಕರ, ನಿನ್ನ ಒಂದು ಮಾತಿಗೋಸ್ಕರ ಕಾಯ್ತಾ ಇದ್ದೆ ಅಪ್ಪ, ಕಾಯ್ತಾ ಇದ್ದೆ. ಆದರೆ ಇವತ್ತು ಇವತ್ತು ಈ ಮದುವೆ ದಿನ ಆ ಒಳ್ಳೆ ಗಳಿಗೆ ಬರ್ತೈತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಈ ಮದುವೆಗೆ ಬರಬಾರ್ದು ಅಂತ ಅನ್ಕೊಂಡಿದ್ದೆ. ಆದರೆ ಅತ್ತೆ ಅತ್ತೆ ಕರ್ಕೊಂಡು ಬಂದರು. ಅವರಿಂದ ಇವತ್ತು ನನಗೆ ನನ್ನಪ್ಪ ಮತ್ತೆ ಸಿಕ್ಕಿದ್ರು, ನನ್ನಪ್ಪ ನನಗೆ ಮತ್ತೆ ಸಿಕ್ಕಿದ್ರು. ಅಪ್ಪ ಅಪ್ಪ, ಇನ್ನು ಮುಂದೆ ನನ್ನನ್ನು ಮನೆ ಬಿಟ್ಟು ಹೋಗು ಅಂತ ಅನ್ಬೇಡಪ್ಪ, ಅನ್ಬೇಡ. ನನ್ನನ್ನು ಅಂದ್ರೂ ಪರವಾಗಿಲ್ಲ, ನನ್ನ ಮಗಳೇ ಅಲ್ಲ ಅಂತ ಅನ್ಬೇಡಪ್ಪ. ನಾನು ಸತ್ತ ಹೋಗ್ತೀನಿ ಅಪ್ಪ.
ಅಯ್ಯೋ ಅಯ್ಯೋ, ಇಲ್ಲ ಮಗಳ, ಇಲ್ಲ. ಇನ್ನು ಮುಂದ ಆ ಮಾತನ್ನ ನಾನು ಯಾವತ್ತೂ ಅನ್ನಲ್ಲ ಮಗಳ, ಯಾವತ್ತೂ ಅನ್ನಲ್ಲ, ಯಾವತ್ತೂ ಅನ್ನಲ್ಲ. ನಂದು ತಪ್ಪಾತು ಮಗಳ, ನಂದು ತಪ್ಪಾತು.
ಏನ್ ಮಾಡಕತ್ರಿ ಇಲ್ಲಿ? ಅಲ್ಲೇ ಊಟ ಮಾಡಕ ಕರೆದ್ರ ಇಲ್ಲಿಬ್ರು ಅಪ್ಪ ಮಗಳ ಹಟ್ಟಿ ಹೊಡ್ಕೊಂತ ನಿಂತ್ಬಿಟ್ರೇನು? ಓಹೋ ಸುಂದರಿ, ನೀನ್ ಈ ಮದ್ವಿಗೆ ಬಾ ಅಂತ ನಿನಗೆ ಯಾರ ಇನ್ವಿಟೇಷನ್ ಕಾರ್ಡ್ ಕೊಟ್ಟ ಕರೆದಿದ್ರು? ನೀನ್ ಯಾಕೆ ನಮ್ಮ ಮಕ್ಕಳ ಮದ್ವಿಗೆ ಬಂದಿದಿ? ಹಾ
ನೋಡು ಮಂಜವ್ವ, ಬಾಯಿ ಮುಚ್ಕೊಂಡಿದ್ರ ಸರಿ. ಇದು ಮದ್ವಿ ಮನೆ ಐತಿ, ಇದೇನು ನಿನ್ನ ಮನೆ ಅಲ್ಲ. ಇಲ್ಲಿಂದ ತನ್ನಗ ನಡಿ.
ಅಪ್ಪ, ಇಲ್ಲಿ ಜಗಳ ಮಾಡೋದು ಬೇಡಪ್ಪ, ಮನೇಲಿ ಹೋಗಿ ಮಾತಾಡೋದಾಯ್ತು. ನೀನ್ ಸುಮ್ಮನೆ ಇರಪ್ಪ.
ಸರಿ ಮಗಳ, ಹಂಗಾಗ್ಲಿ. ಮಂಜವ್ವ, ನಡಿ ಇಲ್ಲಿಂದ.
ಓಹೋ, ಮಗಳು ಹೆಂಡತಿಗಿಂತ ಮಗಳು ಹೆಂಗೆ ಹೇಳ್ತಾಳ ಹಂಗ ಕೇಳುವಂಗಾದ್ರಿ ಹಂಗಾರ. ನಿಮಗ ಹೆಂಡತಿ ಮುಖ್ಯ ಅಲ್ಲ, ತಾಳಿ ಕಟ್ಟಿದ ಹೆಂಡತಿ ಮುಖ್ಯ ಅಲ್ಲ ನಿಮಗ, ಮಗಳು ಮುಖ್ಯನಾ? ಅಂದ್ರೆ ನನ್ನ ಮಾತ್ಕಿಂತ ಅಕ್ಕಿ ಮಾತ ನಿಮಗ ವೇದವಾಕ್ಯ ಆಯ್ತು ಬಿಡು.
ಹೌದು, ನನಗ ನಿನಕಿಂತ ನನ್ನ ಮಗಳ ಮಾತ ವೇದ ವಾಕ್ಯ ಆತು. ಹೌದು, ಇನ್ನು ಮುಂದೆ ನನ್ನ ಮಗಳು ಹೆಂಗೆ ಹೇಳ್ತಾಳ ಹಂಗ ಕೇಳ್ತೇನೆ ನಾನು. ನಿನ್ನ ಮಾತು ಕೇಳ್ಕೊಂಡ ಇಷ್ಟು ದಿನ ತಪ್ಪು ಮಾಡಿದನ, ಇನ್ನು ಮುಂದೆ ಆ ತಪ್ಪುಗಳನ್ನ ಮಾಡಂಗೇ ಇಲ್ಲ, ಮಾಡಕ ಬಿಡಂಗ್ಯೂ ಇಲ್ಲ.
ಹೌದನ? ನೋಡೋಣ ನೋಡೋಣ, ಏನ್ ಮಾಡ್ತೀರಿ ಹೆಂಗಿರ್ತೀರಿ ಅಂತ ಹೇಳಿ.
ನಡಿ ಮಗಳ, ನೀವು ಊಟ ಮಾಡಿ ನಡಿ ಆಕೆ ಹಂಗ.
ಸರಿಯಪ್ಪ, ನಡೀರಿ. ಏನು ಹೇಳಿದ್ರಿ ನೀವು? ನಾನು ನಮ್ಮಪ್ಪ ಒಂದಾಗದೇ ಇಲ್ಲ ಅಂತ ಅಂದಿದ್ರಲ್ಲ, <laughs> ಇವಾಗ ನೀವೇ ನಿಮ್ಮ ಕಣ್ಣಾರೆ ನೋಡಿದ್ರಿ ಅಲ್ವಾ? ಈಗ ನಮ್ಮಪ್ಪನೇ ನನ್ನನ್ನು ಆ ಮನೆಗೆ ಮಗಳೇ ಅಂತ ಕರ್ಕೊಂಡು ಮನೆ ತುಂಬಿಸ್ಕೋತಾರೆ, ನೋಡ್ತಾ ಇರಿ ಚಿಕ್ಕಮ್ಮ. ಏ ಸುಂದ್ರಿ, ಸುಂದ್ರಿ, ಹಾಳಾದಾಗಿನ ಮನೆಗೆ ಬಾ, ನಿನಗೊಂದು ಗತಿನ ಕಾಣ್ಸಕ ಪ್ಲ್ಯಾನ್ ಮಾಡಿ ನಾನು. <laughs>